ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 8ನೇ ತರಗತಿಯ ವಿಜ್ಞಾನದಲ್ಲಿ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪಠ್ಯ ಆಧಾರಿತ ಮೌಲ್ಯಾಂಕನ LBA ಅಲ್ವಾ, ಇದರ ಘಟಕ ಪರೀಕ್ಷೆಯನ್ನು ಬರೆಯೋದಕ್ಕೆ ಪ್ರಶ್ನೆಗಳ ಪ್ಯಾಟರ್ನ್ ಹೇಗಿರುತ್ತೆ ಅಂತ ಮಾಡೆಲ್ ಕ್ವಶನ್ ಪೇಪರ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ನೋಡಿ, ಇದರ ಅಂಕಗಳು ನಿಮಗೆ 25 ಇರುತ್ತೆ. ಓಕೆನಾ? ಫಸ್ಟು ಹೆಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಒಟ್ಟು 3 ಪ್ರಶ್ನೆಗಳಿರುತ್ತೆ, ಒಂದು ಅಂಕದಂತೆ. ಸರಿಯಾದ ಉತ್ತರಕ್ಕೆ ನಿಮಗೆ 3 ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ 1 ನೋಡಿ, ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತ ಯಾವುದಿರುತ್ತೆ ಮಕ್ಕಳ? ಮೊದಲನೇದಾಗಿ ಬಿತ್ತನೆ, ಕಳೆಗಳಿಂದ ರಕ್ಷಣೆ, ಮಣ್ಣನ್ನು ಹದಗೊಳಿಸುವಿಕೆ ಹಾಗೂ ನೀರಾವರಿ. ಈ ಆಯ್ಕೆಗಳಲ್ಲಿ ನೀವು ಒಂದನ್ನು ಚೂಸ್ ಮಾಡಿ ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಪ್ರಶ್ನೆ 2 ನೋಡಿ, ರೈತನ ಮಿತ್ರ. ಆಪ್ಷನ್ಸು ಆಯ್ಕೆಗಳನ್ನ ನೋಡಿ, ಎರೆಹುಳು, ಎತ್ತುಗಳು, ಟ್ರ್ಯಾಕ್ಟರ್, ನೇಗಿಲು. ಯಾವುದು ಮಕ್ಕಳ? ನಿಮ್ಮ ಉತ್ತರವನ್ನು ಘಟಕ ಪರೀಕ್ಷೆಯಲ್ಲಿ ಬರಿತಾ ಹೋಗಿ ಮಕ್ಕಳ. ಓಕೆನಾ? ಪ್ರಶ್ನೆ 3, ಆಧುನಿಕ ನೀರಾವರಿ ವಿಧಾನ. ಆಯ್ಕೆಗಳು ಅಗಳು ಅಂದರೆ ರಾಟೆ ವಿಧಾನ, ಹನಿ ನೀರಾವರಿ, ಸರಪಳಿ ಪಂಪ್, ರಾಹಟ್ ಅಂದರೆ ಸನ್ನೆಕೋಲು ವಿಧಾನ. ನಿಮ್ಮ ಆಯ್ಕೆಯನ್ನು ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಟ್ಟು ನಿಮಗೆ 3 ಪ್ರಶ್ನೆಗಳಿರುತ್ತೆ, ಒಂದು ಅಂಕದಂತೆ. ಒಟ್ಟು ನಿಮಗೆ 3 ಅಂಕಗಳು ಸಿಗುವಂಥ ಅವಕಾಶ ಇಲ್ಲಿರುತ್ತೆ ಮಕ್ಕಳ. ಪ್ರಶ್ನೆ 4, ನೀರಾವರಿ ಎಂದರೇನು? ಪ್ರಶ್ನೆ 5, ಲೆಗ್ಯುಮಿನಸ್ ಅಂದರೆ ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾವನ್ನು ಹೆಸರಿಸಿ. ಪ್ರಶ್ನೆ 6, ಪಶು ಸಂಗೋಪನೆ ಎಂದರೇನು? ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆಗಳಿರುತ್ತೆ, 2 ಅಂಕದಂತೆ. ಸರಿಯಾದ ಉತ್ತರಕ್ಕೆ 4 ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ ಮಕ್ಕಳ. ಪ್ರಶ್ನೆ 7 ನೋಡಿ, ಖಾರಿಫ್ ಮತ್ತು ರಬಿ ಬೆಳೆಗಳು ಎಂದರೇನು? ಉದಾಹರಣೆ ಕೊಡಿ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 8 ನೋಡಿ ಮಕ್ಕಳ, ಕಳೆಗಳು ಎಂದರೇನು? ಕಳೆಗಳ ನಿವಾರಣೆಯ 2 ವಿಧಾನಗಳನ್ನು ತಿಳಿಸಿ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ 2 ಪ್ರಶ್ನೆಗಳಿರುತ್ತೆ ಮಕ್ಕಳ, 3 ಅಂಕದಂತೆ. ಒಟ್ಟು 6 ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ ಇಲ್ಲಿ.
ಪ್ರಶ್ನೆ 9, ಎಡೆಕುಂಟೆ ಚಿತ್ರ ಬರೆದು ಕೊಟ್ಟಿರುವ ಈ ಭಾಗಗಳನ್ನು ಗುರುತಿಸಿ. ಎ ಹಿಡಿಕೆ ಅಂದರೆ ಮೇಣಿ, ಬಿ ಬಾಗಿದ ತಟ್ಟೆ. ಓಕೆನಾ? ನೆಕ್ಸ್ಟು ಪ್ರಶ್ನೆ 10 ನೋಡಿ ಮಕ್ಕಳ, ಕೃಷಿ ಪದ್ಧತಿಯ ಹಂತಗಳನ್ನು ಪಟ್ಟಿ ಮಾಡಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತೆ, 4 ಅಂಕದಂತೆ, ಒಟ್ಟು ನಿಮಗೆ 4 ಅಂಕಗಳನ್ನ ಪಡೆಯುವಂಥ ಅವಕಾಶ ಇರುತ್ತೆ ಮಕ್ಕಳ. ಎ ಉಳುಮೆ ಮಾಡುವುದು ಎಂದರೇನು? ಉಳುಮೆ ಮಾಡಲು ಬಳಸುವ ಸಲಕರಣೆಗಳನ್ನು ಹೆಸರಿಸಿ. ನೆಕ್ಸ್ಟ್ ಬಿ ನೋಡಿ, ಮಣ್ಣನ್ನು ಹದಗೊಳಿಸುವಿಕೆಯ ಪ್ರಾಮುಖ್ಯತೆಗಳನ್ನು ತಿಳಿಸಿ. ಮಣ್ಣನ್ನು ಏಕೆ ಹದ ಮಾಡಬೇಕು ಅನ್ನೋದನ್ನು ನೀವು ಬರಿಬೇಕಾಗತ್ತೆ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ನಿಮಗೆ ಒಂದು ಪ್ರಶ್ನೆ ಇರುತ್ತೆ, 5 ಅಂಕಗಳಿಗೆ ಇರುತ್ತೆ ಮಕ್ಕಳ. ನೀವು ಸರಿಯಾದ ಉತ್ತರವನ್ನು ಬರೆದ್ರೆ ನಿಮಗೆ 5 ಅಂಕಗಳು ಪಡ್ಕೊಳ್ಳುವಂಥ ಅವಕಾಶ ಇರುತ್ತೆ. ಪ್ರಶ್ನೆ 12, ಎ ರಸಗೊಬ್ಬರ ಮತ್ತು ಸಾವಯವ ಗೊಬ್ಬರಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಓಕೆನಾ? ಬಿ ನೋಡಿ, ಸಾವಯವ ಗೊಬ್ಬರದ ಅನುಕೂಲತೆಗಳನ್ನು ತಿಳಿಸಿ. ಮಕ್ಕಳ, ಇಲ್ಲಿಗೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತಹ ಘಟಕ ಪರೀಕ್ಷೆಯ ಪ್ರಶ್ನೆಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.